ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Digitalseva Guru ಚಾನೆಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ವಿದ್ಯಾರ್ಥಿಗಳ ಬಸ್ ಪಾಸ್ ಬಗ್ಗೆ ತಿಳಿಸಿಕೊಡಲಾಗಿದೆ. ಬನ್ನಿ ಫ್ರೆಂಡ್ಸ್, ನೋಡೋಣ. ಎಲ್ಲ ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ ಅರ್ಜಿಯನ್ನು ಆಹ್ವಾನಿಸಿದ್ದು, ಎಲ್ಲರೂ ಬಸ್ ಪಾಸ್ ಅರ್ಜಿನ ಸಲ್ಲಿಸಬಹುದು. ಬಸ್ ಪಾಸ್ ಅರ್ಜಿ ಸಲ್ಲಿಸಲು ಯಾವ ವಿದ್ಯಾರ್ಥಿಗಳು ಎಷ್ಟು ಹಣ ಪಾವತಿಸಬೇಕು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸಲಾಗಿದೆ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲಿಗೆ ಪ್ರಾಥಮಿಕ ಶಾಲೆಯ ವಿಭಾಗ ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಲು 150 ರೂಪಾಯಿ ಪಾವತಿಸಬೇಕು. ಪಾವತಿಸಿದರೆ 10 ತಿಂಗಳವರೆಗೆ ಬಸ್ ಪಾಸ್ ಅವಧಿ ಇರುತ್ತೆ. ಹೈಸ್ಕೂಲು ವಿದ್ಯಾರ್ಥಿಗಳಿಗೆ, ಅದರಲ್ಲಿ ಬಾಲಕರಿಗೆ 750 ರೂಪಾಯಿ ಹಣ ಪಾವತಿಸಬೇಕು. ಪಾವತಿಸಿದರೆ 10 ತಿಂಗಳ ಕಾಲ ಪಾಸ್ ಅವಧಿ ಇರುತ್ತೆ. ಅಂದರೆ 10 ತಿಂಗಳುಗಳ ಕಾಲ ಉಚಿತವಾಗಿ ಪ್ರಯಾಣ ಮಾಡಬಹುದು. ನಂತರ ಹೈಸ್ಕೂಲು ಬಾಲಕಿಯರಿಗೆ 550 ರೂಪಾಯಿಗಳು ಪಾವತಿಸಬೇಕಾಗುತ್ತೆ. ಇದರ ಪಾಸ್ ಅವಧಿ 10 ತಿಂಗಳ ಕಾಲ ಇರುತ್ತೆ. ಅಥವಾ ಈಗಾಗಲೇ ಬಾಲಕಿಯರಿಗೆ ಸರಕಾರದ ವತಿಯಿಂದ ಉಚಿತ ಬಸ್ ಪ್ರಯಾಣ ಇರೋದ್ರಿಂದ ಉಚಿತವಾಗಿ ಪ್ರಯಾಣಿಸಬಹುದು. ಪಿಯುಸಿ ಕಾಲೇಜ್, ಡಿಪ್ಲೊಮೊ ವಿದ್ಯಾರ್ಥಿಗಳಿಗೆ 1050 ಹಣ ಪಾವತಿಸಿದರೆ 10 ತಿಂಗಳ ಕಾಲ ಬಸ್ ಪಾಸ್ ಅವಧಿ ಇರುತ್ತೆ. ಇದರಲ್ಲಿ ಬಾಲಕರು ಮತ್ತು ಬಾಲಕಿಯರು ಬರುತ್ತಾರೆ. ಎಲ್ಲರಿಗೂ 10 ತಿಂಗಳ ಕಾಲ ಉಚಿತವಾಗಿ ಪ್ರಯಾಣ ಮಾಡಬಹುದು. ಮತ್ತು ಐಟಿಐ ವಿದ್ಯಾರ್ಥಿಗಳಿಗೆ 1310 ರೂಪಾಯಿ ಪಾವತಿಸಬೇಕು. ಇವರಿಗೆ 12 ತಿಂಗಳ ಕಾಲ ಬಸ್ ಪಾಸ್ ಅವಧಿ ಇರುತ್ತೆ. ಇವರು ವರ್ಷ ಪೂರ್ತಿ ಈ ಒಂದು ಬಸ್ ಪಾಸ್ ಉಪಯೋಗಿಸಬಹುದು. ಐಟಿಐ ವಿದ್ಯಾರ್ಥಿಗಳಿಗೆ ಮಾತ್ರ ಒಂದು ವರ್ಷ ಅವಧಿ ಇರುತ್ತೆ. ಮತ್ತು ವೃತ್ತಿಪರ ಕೋರ್ಸುಗಳು, ಅಂದರೆ ಇಂಜಿನಿಯರಿಂಗ್ ಮತ್ತು ಪದವೀಧರ ವಿದ್ಯಾರ್ಥಿಗಳು, ಅಂದರೆ ಬಿಎ, ಬಿಕಾಂ, ಇತರೆ ಪದವಿ ವಿದ್ಯಾರ್ಥಿಗಳು 1550 ರೂಪಾಯಿಗಳನ್ನು ಪಾವತಿಸಬೇಕಾಗುತ್ತೆ. ಇವರಿಗೂ ಕೂಡ 10 ತಿಂಗಳ ಕಾಲ ಬಸ್ ಪಾಸ್ ಅವಧಿ ಇರುತ್ತೆ. ಮತ್ತೆ ಕೊನೆಯದಾಗಿ ಪಿಎಚ್ಡಿ ಕೋರ್ಸ್ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ 1350 ರೂಪಾಯಿ ಪಾವತಿಸಬೇಕು. ಇವರಿಗೂ ಕೂಡ 10 ತಿಂಗಳ ಕಾಲ ಪಾಸ್ ಅವಧಿ ಇರುತ್ತೆ. ಈ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ವಿದ್ಯಾರ್ಥಿಗಳ ಬಸ್ ಪಾಸ್ ದರದ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗಿದೆ. ಈ ಒಂದು ವಿಡಿಯೋ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.